ದಾಂಡೇಲಿ ನಗರದ ಸಂದೇಶ್ ನ್ಯೂಸ್ ಕಾರ್ಯಾಲಯದ ನಾಮಫಲಕ ತೆರವಿಗೆ ಮನವಿ. ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿರುವ ಸಂದೇಶ್ ನ್ಯೂಸ್ ಕಾರ್ಯಾಲಯದ ನಾಮಫಲಕದಲ್ಲಿ ಕನ್ನಡಕ್ಕಿಂತ ಅನ್ಯ ಭಾಷೆಯ ಪದಗಳು ನಿಗದಿತ ಪ್ರಮಾಣಕ್ಕಿಂತ ಜಾಸ್ತಿ ಇರುವ ಹಿನ್ನೆಲೆಯಲ್ಲಿ ನಾಮಫಲಕವನ್ನು ತೆರವುಗೊಳಿಸಿ 60%ರಷ್ಟು ಕನ್ನಡ ಭಾಷೆಯನ್ನು ಹೊಂದಿರುವ ನಾಮಫಲಕವನ್ನು ಅಳವಡಿಸುವಂತೆ ನಗರದ ಸಾಮಾಜಿಕ ಮುಖಂಡರಾದ ರವೀಂದ್ರ ಶಹಾ ಅವರು ಮಂಗಳವಾರ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಇದು ಎಲ್ಲ ನಾಮಫಲಕಗಳು 60% ಕನ್ನಡದಲ್ಲಿ ಇರಬೇಕು, 40% ಇಂಗ್ಲೀಷಲ್ಲಿ ಇರಬೇಕು. ಆದರೆ ನಾನು ನೋಡಿದೆ, ಸಂದೇಶ್ ಜೈನ್, ಸಂದೇಶ್ ನ್ಯೂಸ್ ಅವರು, ಅವ್ರದ್ದು ನಾಮಫಲಕ ಕನ್ನಡ ಕಡಿಮೆ ಇದೆ, ಇಂಗ್ಲೀಷ್ ಜಾಸ್ತಿ ಇದೆ. ಅದಕ್ಕೆ ಸಂದೇಶ್ ಜೈನ್ ಅವರಿಗೂ ಹಾಗೂ ಕಮಿಷ್ನರ್ ಅವರಿಗೆ ಮನವಿ ಮಾಡ್ತೀನಿ, ಅವ್ರದ್ದು ಬೋರ್ಡು 60% ಕನ್ನಡ ಇರಬೇಕು, 40% ಉಳಿದಿದ್ದು ಭಾಷೆ ಇರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ.
ಈ ಹಿಂದಿನ ದಿನಗಳಲ್ಲಿ ಅಂಗಡಿ ಮುಗ್ಗಟ್ಟು, ವ್ಯಾಪಾರ ಕೇಂದ್ರಗಳ ಮುಂಭಾಗದಲ್ಲಿ ಏನು ನಾವು ನಾಮಫಲಕಗಳನ್ನು ಹಾಕ್ತಾ ಇದ್ವಿ, ಆ ನಾಮಫಲಕದಲ್ಲಿ ಮೇಲ್ಬದಿಯಲ್ಲಿ ಮೇಲ್ಗಡೆ ಕನ್ನಡದಲ್ಲಿ ಬರಿಬೇಕು ಎನ್ನುವಂತಹ ನಿರ್ದೇಶನ ಇತ್ತು. ಆ ಪ್ರಕಾರವಾಗಿ ನಾವು ನಮ್ಮ ಸಂದೇಶ್ ನ್ಯೂಸ್ ಕಾರ್ಯಾಲಯದ ನಾಮಫಲಕದಲ್ಲಿ ಮೇಲ್ಗಡೆ ಕನ್ನಡದಲ್ಲಿ ಬರೆದು ಆ ನಂತರ ಆಂಗ್ಲ ಭಾಷೆಯಲ್ಲಿ ಪದಗಳನ್ನು ಬರೆದಿದ್ದೀವಿ. ಇದೀಗ ನಿಯಮಗಳು ಬಂದಿದೆ, 60%ರಷ್ಟು ಕನ್ನಡವನ್ನು ಬಳಕೆ ಮಾಡಬೇಕು, 40ರಷ್ಟು ಉಳಿದ ಭಾಷೆಯಲ್ಲಿ ನಾಮಫಲಕದಲ್ಲಿ ಬರೆಯಬಹುದು ಎನ್ನುವಂತಹ ನಿರ್ದೇಶನ ಕೂಡ ಬಂದಿರುವಂಥದ್ದು. ಹಾಗಾಗಿ ನಾವು ಕೂಡ ನಮ್ಮ ನಾಮಫಲಕದಲ್ಲಿ 60%ರಷ್ಟು ಕನ್ನಡ ಪದಗಳು ಇಲ್ಲ ಎನ್ನುವಂಥದ್ದನ್ನು ಪ್ರಾಮಾಣಿಕವಾಗಿ ಒಪ್ಕೊಳ್ತೀವಿ. ಹಾಗೆಂದ ಮಾತ್ರಕ್ಕೆ ಪ್ರಸಕ್ತ ಸದ್ಯದ ಮಟ್ಟಿಗೆ ನಾಮಫಲಕವನ್ನು ಕೇವಲ 4 ದಿನಗಳಲ್ಲಿ ತೆರವುಗೊಳಿಸಿ ಹೊಸ ನಾಮಫಲಕವನ್ನು ಅಳವಡಿಸುವುದು ಕೂಡ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂತೇಳಿದರೆ ಆ ನಾಮಫಲಕವನ್ನು ಬರೆಯುವಂಥ ಅಂಗಡಿಯವರು ಕೂಡ ಸಾಕಷ್ಟು ಒತ್ತಡದಲ್ಲಿದ್ದಾರೆ, ಸಾಕಷ್ಟು ಆರ್ಡರ್ಗಳು ಇರುವುದರಿಂದ ನಿಗದಿತ ಸಮಯಕ್ಕೆ ನಮಗೆ ಆ ನಾಮಫಲಕ ಸಿಗುವುದು ಕಷ್ಟ ಸಾಧ್ಯ ಇರುವ ಹಿನ್ನೆಲೆಯಲ್ಲಿ ಕನಿಷ್ಠ ಒಂದು 15 ದಿನಗಳವರೆಗೆ, ಜನವರಿ 15 ದಿನಗಳವರೆಗೆ ಅವಕಾಶವನ್ನು ನಗರಸಭೆಯವರು ಮಾಡಿಕೊಡುವಂಥದ್ದು ಔಚಿತ್ಯಪೂರ್ಣ ಮತ್ತು ಒಳಿತು ಅಂತೇಳಿ ಈ ಸಂದರ್ಭದಲ್ಲಿ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೇನೆ.